ಚಾಮರಾಜಪೇಟೆ ಕುರಿ ಸಂತೆಗೆ ಬಂದಿದ್ದೀನಿ. ಇವತ್ತು ಭಾನುವಾರ, ಇನ್ನು ಏಯ್ಟ್ ಡೇಸ್ ಇದೆ ಬಕ್ರೀದ್ ಹಬ್ಬಕ್ಕೆ. ಕುರಿಗಳು ನೋಡಿ. ಏನು ರೇಟ್ ಅಂತಪ್ಪ ಇದು?
ಇಪ್ಪತ್ತೆಂಟಂತೆ.
ಹಾಂ, ಇಪ್ಪತ್ತೆಂಟು ಸಾವಿರ. ಅಲ್ಲಾಗಿದೆಯಾ? ಮತ್ತು ಅಲ್ಲೇ ನಾವು ಎರಡಲ್ಲಿದ್ದು ಕಟ್ ಮಾಡೋದಲ್ವಾ?
ಸಾಕ್ತಾರೆ ಯಾರು?
ಇನ್ನು ಮರಿ ಇದು ಅಲ್ಲೇ ಹಾಕಿಲ್ಲಂತೆ. ಇಪ್ಪತ್ತೆಂಟು ಸಾವಿರ ರೂಪಾಯಿ ಹೇಳ್ತಾರೆ. ಒಳ್ಳೆ ಕುರಿಗಳು ಬಂದಾವೆ, ಕಷ್ಟಪಡ್ತಾರೆ. ನಿಮ್ಮ ಏನಣ್ಣ?
ಹಾಂ ಸ್ವಾಮಿ, ಮದ್ದೂರು.
ಯಾವೂರು? ಮದ್ದೂರು. ಇವನು ಬಂದಿಲ್ವಾ ಮಧು? ಮದ್ದೂರವನು?
ಹಾಂ ಮದ್ದು ಇಲ್ವಲ್ಲ
ಹಾಂ, ಮಧು ಬಂದಿಲ್ವಾ? ಏನು ರೇಟ್ ಹೇಳ್ತಿದ್ದೀರಾ
ಸ್ವಾಮಿ, ಜೊತೆ ಐವತ್ತು ಅರವತ್ತು ಇದ್ದಂಗೆ, ಮರಿ ಇದ್ದಂಗೆ.
ಕುರಿ ಮೇಲೆ?
ಜೊತೆ ಮೂವತ್ತೈದು, ಇದೆರಡು ಜೊತೆ ನಲವತ್ತೈದು ಹೇಳ್ತಾನೆ ಸ್ವಾಮಿ.
ಇದೇನು ರೇಟು? ಎರಡು ಜೊತೆ ಎಷ್ಟು ಇದು?
ಜೊತೆ ನಲವತ್ತೈದು.
ಜೊತೆ ನಲವತ್ತೈದು. ಹೇಗಿದೆ ಈ ಹಬ್ಬದ ಈ ವರ್ಷದ್ದು ಬಕ್ರೀದ್ ವ್ಯಾಪಾರ?
ಏ ಸ್ವಾಮಿ, ಇನ್ನೂ ಇನ್ನೂ ವ್ಯಾಪಾರ ನಡೀತಾ ಇಲ್ಲ ಮಟ, ಇನ್ನೂ ಬರಬೇಕಲ್ಲ, ಇನ್ನೂ ಟೈಮ್ ಅದಲ್ಲ.
ಯಾವತ್ತಂದು ಹಾಕಿದ್ರ ನೀವು?
ನಾವು ನೆನ್ನೆ ತಂದು ಹಾಕ್ತೇವೆ.
ನೆನ್ನೆ ತಂದು ಹಾಕಿದ್ರ? ನಿಮ್ಮ ಹೆಸರು?
ಯೋಗೇಶ್ ಅಂತ,
ಯೋಗೇಶ್. ಮದ್ದೂರಿನಲ್ಲಿ ಎಲ್ಲಿ?
ತೈಲೂರು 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 ಮದ್ದು ಪಕ್ಕ.
ತೈಲೂರು. ಎಷ್ಟೊಂದು ಇದೆಯಾ ಕುರಿಗಳು?
ಒಂದು ಏಳು ನಮ್ಮ ಒಂದು ಆರು ಅಷ್ಟೆ.
ಹಾಂ, ಇನ್ನು ಹಬ್ಬ ಎಂಟು ದಿವಸ ಇದೆಯಲ್ಲಪ್ಪ.
ಇದು ಎಂಟು ದಿನ ಅದೇ
ಹಾಂ, ವ್ಯಾಪಾರ ಹೇಗೆ ನಡೀತಾ ಇದೆಯಾ? ಕೇಳ್ತಾರಾ, ಎನ್ಕ್ವೈರಿ ಮಾಡ್ತಾವ್ರಾ?
ಕೇಳ್ತಾರೆ ಸ್ವಾಮಿ. ಅದು ಎನ್ನೇ ವ್ಯಾಪಾರ ಕೇಳಿ ಕೇಳ್ತಾರೆ, ನಾವು ಹೇಳ್ಬೋದು ಅವ್ರು ಕೇಳೋಕ್ಕಾಗಲ್ಲ.
ಹಾಂ, ಮಾಮೂಲಿ.
ಅದೇ ಇರೋ ಪ್ರಪಂಚನೇ ಎಲ್ಲ ಹೇಳ್ದೆ ಹಿಂಗೆ ಹಿಂಗೆ ಸ್ವಾಮಿ.
ಎಷ್ಟಲ್ಲೋ ಇವು?
ಇಪ್ಪತ್ತು ಹೇಳಿದ್ರೆ ಹದಿನೈದು ಕೇಳ್ತಾರೆ, ಹನ್ನೆರಡು ಕೇಳ್ತಾರೆ.
ಹದಿನೈದು ಕೊಡೋಕ್ಕಾಗತ್ತ ದೇವ್ರ?
ನಾವು ಹೇಳೋದು ವ್ಯಾಪಾರ ಅಂತ ಹೇಳ.
ಕೇಳ್ತಾವ್ರು ಕೇಳೋ. ಏನು
ನಲವತ್ತೈದು ಹೇಳ್ತಾ ನೋಡಿ.
ಚಾಲೀಸ್ ಪಾಂಚ್.
ಜೊತೆ ಜೊತೆ
ಹಾಂ, ಕೂಚೋ ತೀಸ್.
ಮೂವತ್ತು ಮೂವತ್ತು.
कल इसका ऊपर आए नहीं अच्छा छोड़ो।
ನಾವು ವ್ಯಾಪಾರಕ್ಕೆ ಬರಲ್ಲಪ್ಪ, ಮರೆ ಯೂಟ್ಯೂಬ್ ಮಾಡ್ತೀವಿ. ಅವ್ರಿಗೆ ಇಷ್ಟ ಇದೆ ಅವ್ರು ಕೊಡ್ತಾರೆ, ಇರ್ತಾರೆ. ನೋಡ್ರಿ ಇದು ಹೆಂಗಿದೆ. ಹಾಂ,
ಇದೇ ನಂಬರ್.
ಏ ಮಳ್ಳೂರಿಲ್ಲ ದೇವರು ಯಾವಾಗ ಬಂದ?
ಸ್ವಾಮಿ ಬಂದು ಒಂದು ಐವತ್ತು ನಿಮಿಷ ಆಯಿತು.
ಹಾಂ,
ಇವತ್ತು ನಿಮಿಷ ಶನಿವಾರ ಜನ ಬಂದಿರೋದು.
ಹೌದಾ?
ಎಂಟು ದಿವಸ ಏಟ್ ಡೇಸ್.
ಎಷ್ಟು ಏಟ್ ಡೇಸ್ ಅದು ಎಷ್ಟು ತಂದಿದೆಯಾ? ಪರವಾಗಿಲ್ಲ, ಸಂತೆ ನಡೀತಾ ಇದೆಯಾ ವ್ಯಾಪಾರ?
ಏ ವ್ಯಾಪಾರ ಇಲ್ಲ ಸ್ವಾಮಿ, ಏನು ನೋಡಿ ಎಲ್ಲ ಇಲ್ಲಿಗೆ ಅವಲ್ಲ ಸ್ವಾಮಿ, ಎಲ್ಲ ಇಲ್ಲೇ ಅವ ನೋಡಿ ಈ ಕಟಕಿ ಎಲ್ಲ ಸುತ್ತ ವ್ಯಾಪಾರ ಇಲ್ಲ.
ಹಾಂ, ಯಾಕೆ? ಹಾಂ, ವ್ಯಾಪಾರನೇ ಆಗಿಲ್ಲ ಅಂತೀಯಾ?
ಹ್ಞೂ ಹ್ಞೂ ಹ್ಞೂ
ಏನು ದೇವರು ಹಿಂಗಂತೀಯ ರೈತರಿಗೆ ಹಂಗಾದ್ರೆ?
ಭಾರಿ ಕಷ್ಟ ರೈತ್ರಿಗೆ.
ಏನು ರೇಟ್ ಹೇಳ್ತಾ ಇದೀಯಾ?
ಇವು ಇಪ್ಪತ್ತೆಂಟು ಸಾವಿರ ಹೇಳ್ತಾನೆ.
ಏನು ಇಪ್ಪತ್ತೆಂಟು
ಜೊತೆ ಜೊತೆ
ಜೊತೆ ಜೊತೆ ಜೊತೆ
ತಲೆಗೆ?
ಜೊತೆ ಓ ಹಾಂ, ಅವ್ರು ಕೇಳ್ತಾರೆ ಅವ್ರು ಕೇಳ್ತಾರೆ ಹತ್ತು ಹತ್ತು ಸಾವಿರಕ್ಕೆ.
ಜೊತೆ ಇಪ್ಪತ್ತೆಂಟು ಅಲ್ಲ ಹದಿನಾಲ್ಕು. ಏ ಏನು ಚೀಪ್ ಗುರು.
ಹತ್ತು ಸಾವಿರ ಕೇಳ್ತಾರೆ ಸ್ವಾಮಿ. ಹ್ಞೂ
ಏ ಅವೆಲ್ಲ ಕಳ್ಳರು ಕೊಡೋಕ್ಕಾಗಲ್ಲ. ಅದು ಮಾಂಸಕ್ಕಾದ್ರೆ ಬೆಲೆ ಬಿಡುವ.
ಅದೇ ಅದೇ
ಎಷ್ಟು ಇದೆಯಾ?
ಒಟ್ಟು ಮೂವತ್ತವ ಸ್ವಾಮಿ.
ಒಟ್ಟು ಮೂವತ್ತು. ಅದೇ ಯಾರ್ದು ಟಗರು?
ಅದು ಮ ಅವ್ರದ್ದು ಬ ಚನ್ನಪಟ್ಟಣವ್ರದ್ದು.
ಅದು ಅಲ್ಲವ್ರೆ ಬನ್ನಿ.
ಚನ್ನಪಣ್ಣ ಅವ್ರದ್ದು.
ಹಾಂ.
ಸಾಕತ್ತಾಗಿದೆ ರೀ ಅದು.
ಮುಕ್ಬೇಡ ಅಣ್ಣ, ಮುಕ್ಬೇಡ.
ಹಾಂ, ಹೆಂಗ ಇದೆ ನೋಡ್ರಿ,
ಚೇತನ ಚಡ್ಡಿನ ಹಿಂಗ್ ಕುಸ್ತಿ
ಸಖತ್ತಾಗ ಮಾತ್ರ.
ಪಾರ್ಟಿ ಎಲ್ಲ
ಎಷ್ಟೇನ ಇದು ಜೋಡ?
ಅಮ್ಮಕ್ ಬೇಡ ಅಣ್ಣ.
ಏನಣ್ಣ ರೇಟು
ಒಂದು ಮೂವತ್ತೈದು ಹೇಳ್ತೀವಣ್ಣ.
ಜೊತೆನಾ?
ಹಾಂ
ಒಂದು ಮೂವತ್ತೈದು. ಎಷ್ಟು ತೂಕ ಬರುತ್ತೆ
ತೂಕ ಹಾಕಿದ್ರೆ ಗೊತ್ತಾಗಲ್ಲ
ಅಂದಾಜು? ಅಂದಾಜಣ್ಣ ಏನು ರೇಟ್ ಲಾಸ್ಟ್ ರೇಟ್ ಬಿಡ್ತೀಯಾ
ಅದ್ರ ಮೇಲೆ
ಅದ್ರ ಮೇಲೆ?
ಹಾಂ, ಕೇಳಿ ನಮ್ಮ ಗೌಡ್ರ.
ಎಷ್ಟು ತಂದಿದ್ದೀರಾ?
ನೋಡಿ ಇಲ್ಲಿರೋದಲ್ಲ
ಇಲ್ಲಿರೋದೆಲ್ಲ
ಇವೆಲ್ಲ ಬೀಜಕ್ಕೆ ಚೆನ್ನಾಗಿದೆ, ಬೀಜ ಇದಕ್ಕೆ ಸಾಕೋರ್ಗೆ.
ಬಿತ್ತನೆ ಮರಿ, ಬ್ರೀಡಿಂಗ್ ಚೆನ್ನಾಗಿತ್ತು, ಒರಿಜಿನಲ್ ಬ್ರೀಡ್ ಇದು.
ಹಾಂ, ಬೀಡಿಂಗ್ ಚೆನ್ನಾಗಿದೆ. ನಿಮ್ದೇನಾ?
ಅಲ್ಲ ಅವ್ರೆ ನಮ್ಮ ಗೌಡ್ರು
ಗೌಡ್ರಲ್ಲವ್ರೆ.
ಬರ್ತಾರ
ಎಲ್ಲ ಬಂದವೆ, ಚೆನ್ನಾಗಿದೆ. ರೇಟು ಇದೆ, ಅದು ಡಿಪೆಂಡ್ಸ್ ಅಪಾನ್ ಕುರಿ ಮೇಲೆ.
ನೋಡಲ್ಲೇ. ಹಾಂ, ಸಾಲು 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 ಲುಂಗಿ.
ಹಾಂ ನೋಡ್ರಿ, ಯಜಮಾನ್ ಹತ್ರ ಹೋಗೋಣ. ಏಯ್ ಹಿಂದಿರು ನೋಡ್ರಿ.
ಹ್ಞೂ.
ಬಿಡಲೇ ಮುಟ್ಕೊಡಿ ಅಂತಾರೆ ಬಿಡು.
ಪಾನ್ಸ ಇಸ್ಕೊಂಡು ಕೊಡು.
ಏ ಅಣ್ಣ ಬಾಣ ನಿನ್ನವಣ್ಣ ಇವ ಯಾ ಚನ್ನಪಟ್ಟಣ ಅಂತ
ಹಾಂ ಬನ್ನಿ. ಹಾಂ, ನನ್ನ ಹೊಸ ಇದು ಮಂಡ್ಯ,
ಮಂಡ್ಯಲ್ಲಿ
ಮಂಡ್ಯ ತಾವು ಬೇವಕಲ್ಲು.
ದೇವ್ಕಲ್
ಬೇವಕಲ್ಲ. ಏನು ಹೆಸರು?
ಸುಬ್ಬಣ್ಣ.
ಸುಬ್ಬಣ್ಣ. ಎಷ್ಟು ತಂದಿದೀಯಾ?
ಒಂದು ಹತ್ತೈತೆ,
ಇಲ್ಲೆಲ್ಲ ಹದಿನೈದವೆ
ಹತ್ತು.
ಹದಿನೈದು.
ಹದಿನೈದವೆ.
ಇವು ಹೆಂಗೆ ಹೇಳ್ತೀಯ ಜೊತೆ?
ಇವ ಒಂದು ನಲ್ವತ್ತು ಹೇಳ್ತಾವನೆ ಜೊತೆ.
ಏಯ್
ಒಂದು ನಲವತ್ತು.
ಹಾಂ,
ಒಬ್ರು ಒಂದು ಇಪ್ಪತ್ತು, ಒಬ್ರು ಒಂದು ಹತ್ತು. ಏನಾಯ್ತು?
ಏಯ್ ಸರಿ, ಅವರು ಸಾಕವ್ರೆ, ಹೆಬ್ಬಾಳಲ್ಲವ್ರೆ ಅವ್ರದ್ದು.
ಒಂದು ಅವರು ಸಾಕವ್ರೆ.
ಓ ಅವ್ರಿಗೂ ಗೊತ್ತು.
ಹಾಂ, ಒಂದು ನಲ್ವತ್ತು ಹೇಳ್ತಾನೆ ಸ ಜೊತೆ.
ಹಾಂ, ಏನು ರೇಟ್ ಬಿಡ್ತೀಯ ಅಂದಾಜು?
ಮೇಲೆ ಒಂದ್ರ ಮೇಲೆ
ಮೇಂದ್ರ ಮೇಕೆ ಬಿಡ್ತಾನೆ.
ಹೌದಾ?
ಹಾಂ,
ಏನು ನಿನ್ನ ಹೆಸರಿಂದ?
ಸುಬ್ಬಣ್ಣ.
ನಿನ್ನ ನಂಬರ್ ಕೊಡು, ಹೇಳು ಹಿಂಗೆ.
ಹಂಗೆ ಹೇಳು.
ಬಾಯಲ್ಲಿ ಹೇಳೋಕ್ಕಾಗುತ್ತಲ್ಲ.
ಓ ನೋಡ್ಬೇಕಾ?
ಓ, ನಮಗೆ ಬರೋಲ್ಲ.
ಮಗನ ಕರೆ
ಎಲ್ಲ ಮುಗ್ಧ ಜನ.
ಮಗ ಮಗ ಹೇಳ್ತಾನೆ.
ಹಾಂ, ಎಲ್ಲಿದೆ ನಿನ್ನ ನಂಬರು?
ಹಾಂ, ನೋಡಿಲ್ಲ
ತಗೋ ಹೇಳ್ಕೊತೀನಿ. ಎಲ್ಲಿ?
nine seven
ಮೊದಲನೇ ನಂಬರಾ?
ನೋಡಿದ್ದು ಇದು.
ಮೊದಲನೇದು nine seven
ಹಾಂ
four zero six one eight four double three.
four zero six one eight four double three Subbanna.
ಹಾಂ,
ನೋಡಿ, ಕಾಂಟ್ಯಾಕ್ಟ್ ಮಾಡಿ.
Bevagal Bevagal Bevagal.
ಹಾಂ, nine seven four zero six one eight four double three Subbanna. ಯಾವ ದೇವಗಳ ಏನಂದ್ರೆ
ಬಂಕನಹಳ್ಳಿ,
ಬೆವ್ಕಲ್ಲು
ಬಂಕ್
ಬೇವಕಲ್ಲು,
ಬಂಕನಹಳ್ಳಿ.
ಬಂಕನಹಳ್ಳಿ.
ಬೇವಕಲ್ ಬಂಕನಹಳ್ಳಿ.
ಸಖತ್ತಾಗಿದ್ದಾರೆ. ನಿಮ್ಮ ಇದಕ್ಕೆ ಬಂದರೆ ಸಿಕ್ಕೊಡ್ತೀರಾ ಪ್ಯೂರು ನಮ್ಮ ಬಿತ್ತನೆಗೆ?
ಹಾಂ ಬೇಕು ಕೊಡ್ತಾರೆ, ಹುಡ್ ಹುಡ್ಕೊಡ್ತಾರೆ ಅವರೇನು.
ಹಾಂ, ಕೊಡ್ತೀವಿ.
ಹಾಂ, ಅಂದರೆ ನೀವು ಇವ್ರ ಹತ್ರ ಹೋಗ್ತೀರಾ?
ಓ
ಇವರು ನೋಡಿ ಇಂಟ್ರೊಡ್ಯೂಸ್ ಮಾಡ್ತೀನಿ, ಹೆಬ್ಬಾಳು ಇವರು ಒಂದು ಹಾಕ್ತೀನಿ.
ಇಪ್ಪತ್ತು.
ಇವರು ಕುರಿ ಸಾಕಿದ್ದಾರೆ, ಶೆಡ್ ಮಾಡಿ ಅಲ್ಲ ಸರ್, ಬೆಂಗಳೂರು ಹೆಬ್ಬಾಳದಲ್ಲಿ.
ಹೌದೌದು.
ಇವರೊಂದು ನೆಕ್ಸ್ಟ್ ಎಪಿಸೋಡ್ನಲ್ಲಿ ಹಾಕ್ತೀನಿ ಇವ್ರದ್ದು. ತಮ್ಮ ಹೆಸರು ಸರ್?
ಪುರುಷೋತ್ತಮ ಪುಟ್ಟಣ್ಣ ಅಂತಾರೆ.
ಪುರುಷೋತ್ತಮ ಅವರು, ಪುಟ್ಟಣ್ಣ ಸರ್. ತಮ್ಮ ನಂಬರ್ ಕೊಡಿ, ಆದರೂ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ ಬಕ್ರೀದ್ಗೆ.
ಅದೇ ಕೊಟ್ಟಿದ್ದೀನಲ್ಲ, ಇದೆಯಲ್ಲ ನೀವು.
ಇಲ್ಲಿ ಇಲ್ಲಿ ನಂಬರ್ ಹೇಳಿ ನನಗೆ.
Nine four four nine four nine six three eight five three eight.
ತಾಳಿ ತಾಳಿ, nine four four nine six three eight five three eight. ಇದೇ ಥರ ಮರಿಗಳು ಅವೆ ಅವ್ರ ಹತ್ರ.
ಇದಕ್ಕೆ ಇದೇನು ನೋಡಲ್ಲ
ಹಾಂ, ಇವ್ರಿಗಿಂತ ಸಖತ್ತಾಗಿದೆ.
ಚೆನ್ನಾಗವ ಇವರು. ಹಾಂ, ಇವರು ಚೆನ್ನಾಗಿ ಉದ್ಯೋಗ.
ಹಾಂ ಹಾಂ ಹಾಂ,
ಸಮಯ ನಮ್ಗೆ ಉಂಗುರ ಗಿಫ್ಟ್ ಮಾಡಿದ್ದಾರೆ ನಾವು ಸಾಕೋದಿಕ್ಕೆ.
ಕೈ ಕೊಡಿ ಸರ್.
ಬಂದು ನೋಡಿ ತೋರಿಸ್ತೀನಿ, ಉಂಗುರ ಇದೆ ಮನೆಯಲ್ಲಿ.
ಸಾಯಂಕಾಲ ಬರಲ್ಲ ಏನೋ? ಅವಾಗಲೇ ನಂಬರ್ ಹಾಕಿದ್ರಲ್ಲ, ಬರ್ತೀನಿ ಸಾಯಂಕಾಲ.
ಓ ಬನ್ನಿ, ಹಾಕಿದ್ದೀನಲ್ಲ. ಆಯಿತು,
ಹಾಂ, ಸಾಯಂಕಾಲ ಇಲ್ಲ, ನಾಳೆ ಬರ್ತೀನಿ.
ಫೋನ್ ಮಾಡಿ, ನಾನೇ ಬಂದು ಕರ್ಕೊಂಬರ್ತೀನಿ ಬೇಕಾದ್ರೆ ಹೆಬ್ಬಾಳೆ.
ಯಾವ ಚಾನಲ್ಲು?